Hi, hello, welcome back to Deeksha Rakshit Kannada ಲಾಗ್ಸ್ಗೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹಾಕೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತಿನ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಗ್ರಹಣಗಳ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಗ್ರಹಣವು 2026ರ ಮೊದಲ ಗ್ರಹಣವಾಗಿದೆ. ಇದೇ ತಿಂಗಳಲ್ಲಿ ಅಂದರೆ ಫೆಬ್ರವರಿ 17ಕ್ಕೆ ಬರುವ ಸೂರ್ಯಗ್ರಹಣವು ನಮ್ಮ ದೇಶಕ್ಕೆ ಇದೆಯೋ ಇಲ್ವೋ ಅನ್ನೋದೇ ಜನರಿಗೆ ಗೊಂದಲದಲ್ಲಿರ್ತಾರೆ. ಹಾಗೂ ಗರ್ಭಿಣಿಯರಾಗಿರಬಹುದು, ಸಣ್ಣ ಮಕ್ಕಳು, ವಯಸ್ಸಾದವರು ತುಂಬ ಎಚ್ಚರಿಕೆಯಿಂದ ಇರಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. 2026ರ ಮೊದಲ ಸೂರ್ಯಗ್ರಹಣ ಫೆಬ್ರವರಿ 17ರಂದು ಸಂಭವಿಸಲಿದೆ. ಇದು ಭಾರತದಲ್ಲಿ ಗೋಚರಿಸದ ಕಾರಣ ಭಾರತಕ್ಕೆ ಯಾವುದೇ ಸೂತಕವಿರುವುದಿಲ್ಲ. ಆದರೆ ಗರ್ಭಿಣಿಯರು ಪಾಲಿಸಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಇದ್ರ ಸಮಯ ಬಂದ್ಬಿಟ್ಟು ಪ್ರಾರಂಭ ಸಂಜೆ 4:35ಕ್ಕೆ ಭಾಗಶಃ ಗ್ರಹಣ ಪ್ರಾರಂಭವಾಗಬಹುದು. ಮುಕ್ತಾಯ ಸಂಜೆ 6:24ಕ್ಕೆ ಮುಕ್ತಾಯವಾಗಬಹುದು. ಭಾರತದಲ್ಲಿ ಭಾಗಶಃ ಸೂರ್ಯಗ್ರಹಣ ಇರೋದ್ರಿಂದ ನೀವು ಆಚರಿಸಿದರೆ ನಿಮಗೇ ತುಂಬ ಒಳ್ಳೆಯದು. ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.